Eshwar Khandre Narendra Swamy GS ಈಗ ಎಲ್ಲರಿಗೂ ಆದಷ್ಟು 2 5-5 ನಿಮಿಷ ಮುಗಿಸ್ಬೇಕು.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಆಗ ಹೋಗ್ಲಿಕ್ಕೆ ಫ್ಲೈಟ್ ಇದೆ ಊರಿಗೆ ಎಲ್ಲರಿಗೆ.
ತಾವು ತಂದಂತ ಸಂತಾಪ ಸೂಚನೆಗೆ ನನ್ನ ಬೆಂಬಲವನ್ನು ವ್ಯಕ್ತಪಡಿಸುತ್ತಾ,
Few minutes.
ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಮಾನ್ಯ SM Krishna ಬಗ್ಗೆ ನಿನ್ನೆ ನಾನು ಸ್ಮರಿಸಿಕೊಂಡಿದ್ದೆ. ಅನುಭವ ಮಂಟಪದ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ 2002ರಲ್ಲಿ ಬಸ್ ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರ ಮಾನ್ಯ SM Krishna ಘೋಷಣೆ ಮಾಡಿದ್ದಾರೆ ಅಂತೇಳಿ. ಆದರೆ ಇವತ್ತು ನಸ್ಕಿನಲ್ಲಿ ಅವರು ನಮ್ಮಿಂದ ಅಗಲಿ ಹೋಗಿದ್ದಂಥದ್ದು ನನಗೆ ಅತ್ಯಂತ ನೋವಿನ ಸಂಗತಿಯಾಗಿದೆ. SM Krishna ಬಗ್ಗೆ ಈಗಾಗಲೇ ಸಾಕಷ್ಟು ಜನ ಮಾತನಾಡಿದ್ದಾರೆ. ಅವರೊಬ್ಬ ಮುತ್ಸದ್ದಿ ರಾಜಕಾರಣಿ, ಒಬ್ಬ ದೂರದರ್ಶಿತ್ವ ಉಳ್ಳಂತ ರಾಜಕಾರಣಿ. ಇವತ್ತು ಬೆಂಗಳೂರಿಗೆ ಏನು ಸಿಲಿಕಾನ್ ಸಿಟಿ ಅನ್ನುವಂಥ ಒಂದು ಖ್ಯಾತಿ ಬಂದಿದೆ, IIT BT ನಗರ ಅಂತ ನಾವು ಕರೀತಾ ಇದ್ದೀವಿ. ಅದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಶ್ರೇಯಸ್ಸು ಮಾನ್ಯ SM Krishna ಅವರಿಗೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ಇವತ್ತು ನಾವಿಂದ ಏನು ಅವರಿಂದ ಕಲಿಬೇಕಾಗಿದೆ ಅಂತ ಹೇಳಿದ್ರೆ, ಈಗಾಗಲೇ ಅವರಲ್ಲಿರುವಂಥ ಒಂದು ಸಹನೆ, ಅವರಲ್ಲೇನು ತಾಳ್ಮೆ ಇತ್ತು, ಅವರಲ್ಲೇನೊಂದು ಸಂಯಮ ಇತ್ತು, ಅವರ ದೂರದರ್ಶಿತ್ವ, ಇವೆಲ್ಲವೂ ಅನುಕರಣೀಯವಾದಂಥವು. ಮತ್ತೆ ಅವರ ಕಾರ್ಯಕಾಲದಲ್ಲಿ ಯಾವ ರೀತಿಯಲ್ಲಿ ಶಾಸಕರಾಗಿ, ಸಚಿವರಾಗಿ, ಉಪಮುಖ್ಯಮಂತ್ರಿಗಳಾಗಿ, KPCC ಅಧ್ಯಕ್ಷರಾಗಿ, ಮುಖ್ಯಮಂತ್ರಿಗಳಾಗಿ, ಸಭಾಧ್ಯಕ್ಷರಾಗಿ, ಇವತ್ತು ಸಂಸದರಾಗಿ, ರಾಜ್ಯಸಭೆ ಸದಸ್ಯರಾಗಿ, ಇವತ್ತು ಅವರು ವಿದೇಶಾಂಗ ಸಚಿವರಾಗಿಯೂ ರಾಜ್ಯ ಅಷ್ಟೇ ಅಲ್ಲ ರಾಷ್ಟ್ರೀಯ ನಾಯಕರಾಗಿ ಹೊರಹೊಮ್ಮಿ ದೇಶ ವಿದೇಶಗಳಲ್ಲಿ ತಮ್ಮದೇ ಆದಂತಹ ರೀತಿಯಲ್ಲಿ ವಿಶೇಷ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರ ಕಾರ್ಯಕಾಲದಲ್ಲಿ ಇವತ್ತು ಯಾವ ರೀತಿಯಲ್ಲಿ ಕೆಂಗಲ್ ಹನುಮಂತಯ್ಯವರ ಕಾರ್ಯಕಾಲದಲ್ಲಿ ವಿಧಾನಸೌಧ ನಿರ್ಮಾಣ ಆಗಿದೆ, ಅವರ ಕಾರ್ಯಕಾಲದಲ್ಲಿ ವಿಕಾಸಸೌಧ ನಿರ್ಮಾಣ ಆಗಿದೆ. ಹೀಗಾಗಿ ಅವರಿಗೆ, ಯಾಕೆಂದ್ರೆ ಅವರಿಗೆ ಸ್ಮರಿಸುವಂತ ಒಂದು ಕೆಲಸ ಸರ್ಕಾರ ಮಾಡಬೇಕು. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಅವರ ಪುತ್ಥಳಿ ವಿಕಾಸಸೌಧ ಎದುರುಗಡೆ ಒಂದು ಪುತ್ಥಳಿ ಮಾಡಬೇಕು ಅವರಿಗೆ ಸ್ಮರಣೆಗಾಗಿ ಅಂತ ಹೇಳಿ ನಾನು ನನ್ನ ಪರವಾಗಿ ಅವರಿಗೆ ಹೃದಯಪೂರ್ವಕ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ, ಭಗವಂತನು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ, ಅವರ ಅಗಲುವಿಕೆ ತಡ್ಕೊಳ್ಳಿಕ್ಕೆ ಅವರ ಬೆಂಬಲಿಗರಿಗೆ, ಅವರ ಪರಿವಾರದವರಿಗೆ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತೇನೆ.
Narendra Swamy, next GT Patil, GS Patil, next next next.
ಮಾನ್ಯ ಅಧ್ಯಕ್ಷರೇ,
ಹೌದು,
ನಮ್ಮ ಜಿಲ್ಲೆಯ ಅತ್ಯಂತ
ಫಸ್ಟ್ ಕೊಟ್ಟಿದ್ದಾರಪ್ಪ ಲೀಸ್ಟಲ್ಲಿ. ನಿಲ್ಲಿ.
ಗಣ್ಯ ರಾಜಕಾರಣಿ, ಇನ್ನೊಮ್ಮೆ.